S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಏಳನೇ ವೇತನ ಆಯೋಗದ ಶಿಫಾರಸು ಯಥಾವತ್ತಾಗಿ ಜಾರಿಗಾಗಿ ಸರ್ಕಾರಿ ನೌಕರರ ಸಂಘ ಒತ್ತಾಯ. ಎಮ್.ಎಲ್.ಸಿ ಆಗಿ ಇಂದು ಪ್ರಮಾಣ ವಚನ ಸ್ವೀಕರಿಸಿದ ಯುವ ನಾಯಕ ಬಸನಗೌಡ ಬಾದರ್ಲಿ. ಭಾರತದ ಅಭಿವೃದ್ಧಿಗಾಗಿ ಕುಟುಂಬ ಯೋಜನೆ ಡಾಕ್ಟರ್ ನಾಗರಾಜ್ ಕಾಟ್ವಾ. ಜುಲೈ 14ರಿಂದ 5 ದಿನ ಡೊಳ್ಳು ಕುಣಿತ ವೀರಗಾಸೆ ಉಚಿತ ತರಬೇತಿ ಶಿಬಿರ ಬೀರಪ್ಪ ಸಂಭೋಜಿ. ಕುವೆಂಪು ವಿಶ್ವವಿದ್ಯಾಲಯದಿಂದ ನಿಂಗಪ್ಪ ಅವರಿಗೆ ಡಾಕ್ಟರೇಟ್ ಪದವಿ.
ವಾರ್ತೆಗಳ ವಿವರ. ಏಳನೇ ವೇತನ ಆಯೋಗವು ಸರ್ಕಾರಕ್ಕೆ ಸಲ್ಲಿಸಿರುವ ವರದಿಯನ್ನು ಯಥಾವತ್ತಾಗಿ ಜಾರಿ ಮಾಡಲು, NPS ರದ್ದುಪಡಿಸಿ ಹಳೆ ಪಿಂಚಣಿ ಯೋಜನೆ ಮರುಜಾರಿಗಾಗಿ, ಆರೋಗ್ಯ ಸಂಜೀವನಿ ಯೋಜನೆ ಅನುಷ್ಠಾನಕ್ಕೆ ಆಗ್ರಹಿಸಿ ರಾಜ್ಯ ಸರ್ಕಾರಿ ನೌಕರ ಸಂಘದ ವತಿಯಿಂದ ಇಂದು ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಲಾಯಿತು.
ಸರ್ಕಾರದ ಯೋಜನೆಯ ಲಾಭ ಜನರಿಗೆ ಸಂಪೂರ್ಣವಾಗಿ ತಲುಪಿಸುವುದು ಸರ್ಕಾರಿ ನೌಕರರು ಶ್ರಮದಿಂದ ಸಾಧ್ಯ. ಸರ್ಕಾರದ ಅಭಿವೃದ್ಧಿ ಕೆಲಸ ಜನರಿಗೆ ಮುಟ್ಟಿಸಲು ಸರ್ಕಾರಿ ನೌಕರರು ಬೇಕು. ಆದರೆ ಸರ್ಕಾರಿ ನೌಕರರಿಗೆ ಸೌಲಭ್ಯ ಕೊಡದೆ ಸರ್ಕಾರ ನಿರ್ಲಕ್ಷ್ಯ ಮಾಡುವುದು ಯಾಕೆ? ಇದೇ ನಮಗೆ ಅರ್ಥವಾಗುತ್ತಿಲ್ಲ. ಅಧಿವೇಶನದ ಸಮಯದಲ್ಲಿ ಜನರ ಸಮಸ್ಯೆ ಹಾಗೂ ಅಭಿವೃದ್ಧಿ ವಿಷಯಗಳ ಬಗ್ಗೆ ಚರ್ಚೆ ಮಾಡುವ ಸಂದರ್ಭದಲ್ಲಿ ನಾವು ಹೋರಾಟ ಮಾಡುವುದು ಸರಿಯಲ್ಲ ಎಂದು ತೀರ್ಮಾನ ಮಾಡಿ ಕೇವಲ ಮನವಿ ಪತ್ರ ಕೊಡುವ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡುತ್ತಿದ್ದೇವೆ. ಏಳನೇ ವೇತನ ಆಯೋಗ ನೀಡಿದ ವರದಿಯಂತೆ ಯಥಾ ಪ್ರಕಾರ ಸರ್ಕಾರ ಜಾರಿ ಮಾಡಬೇಕು. ಆರನೇ ವೇತನ ಆಯೋಗದ ವರದಿ ಅನುಷ್ಠಾನ ಪ್ರಕಾರ ನೌಕರರ ವೇತನ ಭತ್ಯೆಗಳನ್ನು ಪರಿಷ್ಕರಣೆ ಮಾಡಬೇಕು. ಖಾಲಿ ಇರುವ 2,60,000 ಸರ್ಕಾರಿ ಹುದ್ದೆಗಳು ಖಾಲಿ ಇದ್ದು ತಮ್ಮ ಕೆಲಸ ಮಾಡುವ ಜೊತೆ ಜೊತೆಗೆ ನೌಕರರ ಹೆಚ್ಚುವರಿ ಹುದ್ದೆಯ ಕೆಲಸವೂ ಮಾಡುತ್ತಿದ್ದಾರೆ. ಇದರಿಂದ ಸರ್ಕಾರಕ್ಕೆ ಪ್ರತಿ ವರ್ಷ 8,500 ಕೋಟಿ ಉಳಿತಾಯವಾಗಲಿದೆ. ಸರ್ಕಾರ ನಮ್ಮ ಬೇಡಿಕೆಗಳನ್ನು ಈಡೇರಿಸದೆ ನಿರ್ಲಕ್ಷ್ಯ ಮಾಡಿದರೆ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯ ಸಮಿತಿ ಕರೆ ಮೇರೆಗೆ ಇದೇ ತಿಂಗಳು 29ರಂದು ಕರ್ತವ್ಯಕ್ಕೆ ಗೈರು ಹಾಜರಾಗುವ ಮೂಲಕ ಅನಿರ್ದಿಷ್ಟ ಅಸಹಕಾರ ಚಳುವಳಿ ಮಾಡಲು ತೀರ್ಮಾನ ಮಾಡಲಾಗಿದೆ ಎಂದು ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರಾದ ಚಂದ್ರಶೇಖರ್ ಹಿರೇಮಠ್ ತಿಳಿಸಿದರು. ರಾಜ್ಯ ಸರ್ಕಾರಿ ನೌಕರರ ಸಂಘದ ಮುಖಂಡರಾದ ಭರತ್ ಕುಮಾರ್, ದೊಡ್ಡಲಿಂಗಪ್ಪ, ಶಶಿಧರ ಹಳ್ಳಿ, ಶಿವಕುಮಾರ್, ಆನಂದ್ ಮೋಹನ್, CH Mudukappa, Veeranagouda, Shahamid, Ranganath Gudi, Lingaraj Hoogar, Husenappa Gorebal, Poornima Nayaka, Basavaraj Javalagera, Nagaraj Nayak, Husenappa, Basavaraj Sudi, Ramesh Nayaka, Muralaiah ಸೇರಿದಂತೆ ಇನ್ನಿತರೆ ನೌಕರರು ಮನವಿ ಕೊಡುವ ಸಂದರ್ಭದಲ್ಲಿ ಹಾಜರಿದ್ದರು.
ನಮ್ಗೆ ಗೊತ್ತಿರುವ ಹಾಗೆ ಸುಮಾರು 2 ವರ್ಷದಿಂದ ನಾವು ಈ ಬೇಡಿಕೆಯನ್ನ ಸರ್ಕಾರದ ಮುಂದೆ ಇಡ್ತಾ ಬಂದಿದ್ದೇವೆ. ಆದರೆ ಸರ್ಕಾರ ತಮಗೆ ಬೇಕಾಗಿರ್ತಕ್ಕಂಥದ್ದು ತಮ್ಮ ವೇತನ ಜಾಸ್ತಿ ಮಾಡ್ಕೋಬೇಕಾದ್ರೆ ಯಾವುದೇ ಸಮಿತಿ ಬೇಕಾಗಿಲ್ಲ, ತಮ್ಮ ವೇತನ ಪರಿಷ್ಕರಣೆ ಮಾಡ್ಕೋಬೇಕಾದ್ರೆ ಯಾವುದೇ ವರದಿ ಬೇಕಾಗಿಲ್ಲ, ಯಾವುದೇ ಆರ್ಥಿಕ ಇಲಾಖೆಯ ಸಲಹೆ ಬೇಕಾಗಿಲ್ಲ. ಒಂದೇ ಒಂದು ಸಚಿವ ಸಂಪುಟದಲ್ಲಿ ತಮ್ಮದೇ ಆದಂಥ ತೀರ್ಮಾನ ತೆಗೆದುಕೊಂಡು ಅವರ ವೇತನಗಳನ್ನು, ಭತ್ಯೆಗಳನ್ನು ಹೆಚ್ಚು ಮಾಡಿಕೊಳ್ಳುವಂಥದ್ದು ನಾವೆಲ್ಲ ಕಂಡಿದ್ದೇವೆ. ಆದರೆ ಸರ್ಕಾರಿ ನೌಕರರ ವೇತನವನ್ನು ಹೆಚ್ಚು ಮಾಡಬೇಕಾದ್ರೆ ಸಾಕಷ್ಟು ತೊಂದರೆಗಳನ್ನು ಮತ್ತು ಅನುಭವಿಸ್ತಾ ಇದ್ದೀವಿ. ಈ ಒಂದು ನಿಟ್ಟಿನಲ್ಲಿ ನಾವು ಸರ್ಕಾರಿ ನೌಕರರು ಸಹನೆಯನ್ನು ಕಳ್ಕೊಂಡಿದ್ದೇವೆ. 2 ವರ್ಷಗಳಿಂದ ಈ ಹಿಂದಿನ ಸರ್ಕಾರ ಕೂಡ ನಮ್ಗೆ ಅದೇ ರೀತಿ ಹೇಳಿ ಮೋಸ ಮಾಡಿತು. ಈ ಮುಂದೆ ಬಂದಿರತಕ್ಕಂಥ ಹೊಸ ಸರ್ಕಾರ ಕೂಡ ನಮಗೆ ನೀಡ್ತೀವಿ, 6ನೇ ವೇತನ ನೀಡಿದ್ದು ನಾನೇ ಅನ್ನುವಂಥದ್ದನ್ನು ಮುಖ್ಯಮಂತ್ರಿಗಳು ಹೇಳಿದ್ದು ಸಂತೋಷದ ವಿಷಯ. 7ನೇ ವೇತನ ಕೂಡ ಕೊಡ್ತೀನಿ ಕೊಡ್ತೀನಿ ಅಂತ ಇಲ್ಲಿವರೆಗೂ ಮುಂದೆ ಒರೆಸ್ಕೊಂಡು ಬಂದಿರತಕ್ಕಂಥದ್ದು ಎಲ್ಲೋ ಒಂದು ಕಡೆ ನಮ್ಮ ಸರ್ಕಾರಿ ನೌಕರರಿಗೆ ನಿರಾಶೆ ಉಂಟಾಗಿದೆ. ಒಂದು ನಿರಾಶೆ ಭಾವನೆ ಉಂಟಾಗಿದೆ, ಇವ್ರು ಮಾಡ್ತಾರೋ ಮಾಡಲ್ಲ ಅನ್ನುವಂಥ ಭಾವನೆ ಉಂಟಾಗಿರೋದ್ರಿಂದ ಮೊನ್ನೆ 7/7/2024ರಲ್ಲಿ ಚಿಕ್ಕಮಗಳೂರಲ್ಲಿ ನಡೆದಿರ್ತಕ್ಕಂಥ ಕಾರ್ಯಕಾರಿಣಿ ಮಹಾಸಭೆಯಲ್ಲಿ ಒಕ್ಕೂಟದ ಅಭಿಪ್ರಾಯದಿಂದ ಒಂದು 2 ಹಂತದ ಒಂದು ಹೋರಾಟವನ್ನು ಮಾಡಬೇಕು ಅನ್ನುವಂಥದ್ದು. ಈಗ 7ನೇ ತಾರೀಕು ನಮ್ಮ ಕಾರ್ಯಕಾರಿಣಿ ಸಭೆಯಲ್ಲಿ ಏನು ತೀರ್ಮಾನ ಆಗಿದೆ ಅಂದರೆ, ಈಗ 15ನೇ ತಾರೀಕಿನಿಂದ ವಿಧಾನಸಭಾ ಅಧಿವೇಶನ ನಡೀತಾ ಇರೋದ್ರಿಂದ ಇಂಥ ಸಂದರ್ಭದಲ್ಲಿ ನಾವು ಯಾವುದೇ ಒಂದು ನಿರ್ಧಾರ ತೆಗೆದುಕೊಳ್ಬಾರ್ದು, ಹೋರಾಟ ಮಾಡಬಾರ್ದು ಅನ್ನುವಂಥದ್ದನ್ನು ಸರ್ಕಾರಿ ನೌಕರ ಸಂಘ ತೀರ್ಮಾನಿಸಿ.
ಕಾಂಗ್ರೆಸ್ ಪಕ್ಷ ಎಂಬ ಸಮುದ್ರದ ಒಳಗೆ ಈಜಿ ಬರುವ ಅವಕಾಶವನ್ನು ಬಳಸಿಕೊಳ್ಳುತ್ತಾ ಗುರಿ ಮುಟ್ಟಲು ದಾರಿ ಹುಡುಕಿ ಅಡ್ಡಿ ಆತಂಕಗಳನ್ನು ಎದುರಿಸಿ ನಾಯಕನಾಗಿ ಎಮರ್ಜ್ ಆಗುವುದು ಬಲು ಕಷ್ಟದ ಸಂಗತಿ. ಆದರೆ ಈ ಎಲ್ಲವನ್ನೂ ಎದುರಿಸಿ ಕಷ್ಟಗಳನ್ನೂ ಹಿಮ್ಮೆಟ್ಟಿಸಿ ನಾಯಕನಾಗಿ ಹೊರಹೊಮ್ಮಿ ಇಂದು ವಿಧಾನ ಪರಿಷತ್ ಸದಸ್ಯರಾಗಿ ಪ್ರಮಾಣ ವಚನ ಸ್ವೀಕರಿಸಿದವರು ಸಿಂಧನೂರಿನ ಬಸನಗೌಡ ಬಾದರ್ಲಿಯವರು.
ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಕಾರ್ಯ ಆರಂಭಿಸಿ ಕುಟುಂಬದ ಸದಸ್ಯರ ಸಹಕಾರದಿಂದ ಸ್ಥಳೀಯ ನಾಯಕನಾಗಿ ಹೊರಹೊಮ್ಮಿ ಸಿಕ್ಕ ಅವಕಾಶಗಳನ್ನು ಸರಿಯಾಗಿ ಬಳಸಿಕೊಂಡು ಯುವ ಕಾಂಗ್ರೆಸ್ ಪಕ್ಷದ ಜಿಲ್ಲಾ, ವಲಯ ಹಾಗೂ ರಾಜ್ಯ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿ ಸ್ಥಳೀಯ ತಾಲೂಕಿನ ಜನರಿಗೆ ತಮ್ಮ ಫೌಂಡೇಶನ್ ವತಿಯಿಂದ ಜನಪರ ಕಾರ್ಯಗಳನ್ನು ಹಮ್ಮಿಕೊಳ್ಳುತ್ತಾ ರಾಷ್ಟ್ರ ನಾಯಕರ ಒಲವು ಗಳಿಸುವಲ್ಲಿ ಯಶಸ್ವಿಯಾಗಿ ತನ್ನನ್ನು ತಾನು ಒಬ್ಬ ಸಮರ್ಥ ನಾಯಕ ಎಂದು ತಾಲೂಕಿನ ಜನತೆ ಮಾತನಾಡಿಕೊಳ್ಳುವಷ್ಟು ಎತ್ತರಕ್ಕೆ ಬೆಳೆದ ಯುವ ನಾಯಕ ಬಸನಗೌಡ ಬಾದರ್ಲಿ. ತಾಲೂಕಿನಲ್ಲಿ ಈ ಹಿಂದೆ ಕಾಂಗ್ರೆಸ್ ಪಕ್ಷದಲ್ಲಿ ಮೂರು ಬಣಗಳಿರುವುದು ಕಣ್ಣಿಗೆ ಕಾಣುತ್ತಿತ್ತು. ಬದಲಾದ ಬೆಳವಣಿಗೆಯಲ್ಲಿ ಎರಡು ಬಣಗಳು ಮಾತ್ರ ಉಳಿದು ಕಾಂಗ್ರೆಸ್ನ ಪ್ರತಿ ಹೋರಾಟಗಳು, ಕಾರ್ಯಕ್ರಮಗಳು ಎರಡೆರಡು ನಡೆಯುತ್ತಿದ್ದವು. ಇದು ಕಾರ್ಯಕರ್ತರಲ್ಲಿ ಇರುಸುಮುರುಸು ಉಂಟು ಮಾಡುತ್ತಿತ್ತು. ನಂತರ ಎರಡು ಬಣಗಳು ವಿಧಾನಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವ ಹಂತಕ್ಕೆ ಬಂದು ರಾಷ್ಟ್ರ ನಾಯಕರ ಮಧ್ಯೆ ಪ್ರವೇಶ ಮಾಡಿ ಹಾಗೂ ಅವರು ಅಂದು ನೀಡಿದ ಆಫರ್ ಮನ್ನಿಸಿ ಸ್ಪರ್ಧೆಯಿಂದ ಹಿಂದೆ ಸರಿದು ಚುನಾವಣೆಯಲ್ಲಿ ಇನ್ನೊಂದು ಬಣಕ್ಕೆ ಅಡ್ಡಿಯಾಗದಂತೆ ನಡೆದುಕೊಂಡು ಜಾಣ ನಡೆ ಪ್ರದರ್ಶಿಸಿ ಅಂದು ರಾಷ್ಟ್ರ ನಾಯಕರು ನೀಡಿದ ಭರವಸೆಯನ್ನು ರಾಜ್ಯ ನಾಯಕರ ಬೆಂಬಲದೊಂದಿಗೆ ರಾಷ್ಟ್ರ ನಾಯಕರ ಮೇಲೆ ಒತ್ತಡ ಹಾಕುತ್ತಾ ಬಂದ ಪರಿಣಾಮದ ಫಲ ಇಂದು ವಿಧಾನ ಪರಿಷತ್ ಸದಸ್ಯನಾಗಿ ಪ್ರಮಾಣ ವಚನ ಸ್ವೀಕರಿಸುವ ಶುಭಗಳಿಗೆ ಬಸನಗೌಡ ಬಾದರ್ಲಿಯವರಿಗೆ ಒಲಿದು ಬಂದಿದೆ. ಇವರಿಗೆ ಈ ಸ್ಥಾನ ತಪ್ಪಿಸಲು ಸ್ಥಳೀಯ ನಾಯಕರ ವಿರೋಧವೂ ಇತ್ತು. ತಪ್ಪಿಸುವ ಪ್ರಯತ್ನ ನಡೆಯಿತು ಕೂಡ ಎನ್ನುವ ಚರ್ಚೆ ಇದೆ. ಆದರೆ ಈಗ ಈ ವಿಷಯ ಅಪ್ರಸ್ತುತ. ಮುಂದೇನಿದ್ದರೂ ತಾಲೂಕಿನ ನಾಯಕನಾಗಿ ಈರ್ವರು ಒಬ್ಬರಿಗೊಬ್ಬರು ಸಹಕರಿಸುತ್ತಾ ಬೆಳೆಯುತ್ತಾರೋ ಅಥವಾ ಮತ್ತೆ ಬಣಗಳ ಆಟ ಮುಂದುವರಿಯುತ್ತೋ? ಮುಂದುವರೆದರೆ ಸ್ಥಳೀಯ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಆಗುವ ಮುಜುಗರ, ಕಾಂಗ್ರೆಸ್ ಪಕ್ಷದ ಭವಿಷ್ಯ ಹೇಗೆ ಎನ್ನುವುದು ನಿಜವಾದ ಕಾಂಗ್ರೆಸ್ ಕಾರ್ಯಕರ್ತರ ಚಿಂತನೆಯಾಗಿದೆ. ರಿಸಲ್ಟ್ಗಾಗಿ ಮುಂದೆ ಕಾದು ನೋಡೋಣ. ಅಂತೂ ಇಂತೂ ಇಂದು ತಮ್ಮ ಕುಟುಂಬ ಹಾಗೂ ಅಪಾರ ಬೆಂಬಲಿಗರ ಮಧ್ಯೆ ಯುವ ನಾಯಕ ಬಸನಗೌಡ ಬಾದರ್ಲಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ.
ವಿಧಾನ ಪರಿಷತ್ತಿಗೆ ನಡೆದ ಉಪಚುನಾವಣೆಯಲ್ಲಿ ನೂತನವಾಗಿ ಶಾಸಕರಾಗಿ ಆಯ್ಕೆಯಾಗಿರುವ ಶ್ರೀ ಬಸನಗೌಡ ಬಾದರ್ಲಿ ಅವರಿಂದ ಪ್ರಮಾಣ ವಚನ ಸ್ವೀಕಾರ.
ಬಸನಗೌಡ ಬಾದರ್ಲಿ ಎಂಬ ಹೆಸರಿನವನಾದ ನಾನು ವಿಧಾನ ಪರಿಷತ್ ಸದಸ್ಯನಾಗಿ ನಿರ್ವಾಚನ ಹೊಂದಿದವನಾಗಿ ವಿಧಿ ದ್ವಾರ ಸ್ಥಾಪಿತವಾದ ಭಾರತದ ಸಂವಿಧಾನದ ವಿಷಯದಲ್ಲಿ ಶ್ರದ್ಧೆಯಿಂದಲೂ ನಿಷ್ಠೆಯಿಂದಲೂ ಕೂಡಿರುತ್ತೇನೆಂದು, ನಾನು ಭಾರತದ ಪರಮಾಧಿಕಾರವನ್ನು ಮತ್ತು ಸಮಗ್ರತೆಯನ್ನು ಸಮರ್ಥಿಸುತ್ತೇನೆಂದು, ನಾನು ಈಗ ಕೈಗೊಳ್ಳಲಿರುವ ಕರ್ತವ್ಯವನ್ನು ಶ್ರದ್ಧಾಪೂರ್ವಕವಾಗಿ ನಿರ್ವಹಿಸುತ್ತೇನೆಂದು ಭಗವಂತನ ಮೇಲೆ ಪ್ರಮಾಣ ಮಾಡುತ್ತೇನೆ. ಸತ್ಯನಿಷ್ಠೆಯಿಂದ ಪ್ರತಿಜ್ಞೆ ಮಾಡುತ್ತೇನೆ.
ಭಾರತ ಅಭಿವೃದ್ಧಿ ಹೊಂದಿದ ದೇಶವಾಗಿದ್ದು, ದೇಶ ಇನ್ನೂ ಅಭಿವೃದ್ಧಿ ಪಥದತ್ತ ಸಾಗಲು ಜನಸಂಖ್ಯೆ ನಿಯಂತ್ರಣ ಮಾಡಬೇಕಾಗಿದೆ ಎಂದು ತಾಲೂಕಾ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯ ಮುಖ್ಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ನಾಗರಾಜ್ ಕಾಟ್ವಾ ಹೇಳಿದರು.
ನಗರದ ತಾಲೂಕು ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯ ಮುಂಭಾಗದಲ್ಲಿ ಹಮ್ಮಿಕೊಂಡಿದ್ದ ವಿಶ್ವ ಜನಸಂಖ್ಯೆ ನಿಯಂತ್ರಣ ದಿನಾಚರಣೆ ಜಾಗೃತಿ ಜಾಥಾಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಜನಸಂಖ್ಯೆ ಹೆಚ್ಚಳದಿಂದ ಆಹಾರ, ಆರೋಗ್ಯ, ಶಿಕ್ಷಣ, ಬಟ್ಟೆ, ವಸತಿ, ಖನಿಜಗಳ ಕೊರತೆ, ಬಡತನ ಹೆಚ್ಚಳಾಗುವುದು. ಇಂದು ಜನಸಂಖ್ಯೆಯು 500 ಕೋಟಿ ದಾಟಿದೆ. ವಿಶ್ವ ಜನಸಂಖ್ಯೆ ದಿನಾಚರಣೆಯನ್ನಾಗಿ ಆಚರಿಸಲು ವಿಶ್ವಸಂಸ್ಥೆಯ ಅಂಗಸಂಸ್ಥೆಯಾದ UNICEF ತೀರ್ಮಾನಿಸಿದೆ. ಜುಲೈ 11, 1987ರಂದು ಅಂದಿನ ಯುಗೋಸ್ಲಾವಿಯಾ ದೇಶದ ಜಾಗ್ರೆಬ್ನಲ್ಲಿ ಮಟೇಜ್ ಗ್ಯಾಸ್ಟರ್ ಎಂಬ ಗಂಡು ಮಗುವು ಪ್ರಪಂಚದ 500 ಕೋಟಿಯ ಪ್ರಜೆಯಾಗಿ ಹುಟ್ಟಿದನು. ಅಂದಿನಿಂದ ಜನಸಂಖ್ಯೆ ಹೆಚ್ಚಳದಿಂದ ಉಂಟಾಗುವ ಸಮಸ್ಯೆಗಳ ಬಗ್ಗೆ ಹೆಚ್ಚಿನ ಅರಿವು ಮೂಡಿಸುವ ಉದ್ದೇಶದಿಂದ ಪ್ರತಿ ವರ್ಷ ವಿವಿಧ ಘೋಷವಾಕ್ಯಗಳೊಂದಿಗೆ ಜುಲೈ 11ರಂದು ವಿಶ್ವ ಜನಸಂಖ್ಯಾ ದಿನಾಚರಣೆಯನ್ನು ಆಚರಿಸಲಾಗುತ್ತಿದೆ ಎಂದರು. ಗಂಡಿಗೆ 21, ಹೆಣ್ಣಿಗೆ 18 ವರ್ಷದ ಮೇಲೆ ಮದುವೆ ಮಾಡಬೇಕು. ಮದುವೆ ನಂತರ ಕನಿಷ್ಠ 3 ವರ್ಷಗಳವರೆಗೆ ಮೊದಲನೇ ಮಗುವನ್ನು ಪಡೆಯಬಾರದು.
ಜನನಗಳ ನಡುವೆ ಕಡೇ ಪಕ್ಷ 4 ವರ್ಷಗಳಾದರೂ ಅಂತರವಿರಬೇಕು. ಕುಟುಂಬ ಕಲ್ಯಾಣ ಕಾರ್ಯಕ್ರಮದಲ್ಲಿ ಪುರುಷರು ಸಹಭಾಗಿತ್ವ ಒಳಗೊಂಡಂತೆ ಸಮುದಾಯದ ಸಹಭಾಗಿತ್ವ ಬಹಳ ಮುಖ್ಯ. ಯುವ ಜನತೆಯ ಸಬಲೀಕರಣ ಮತ್ತು ಶಿಕ್ಷಣ, ಜನಸಂಖ್ಯೆ ನಿಯಂತ್ರಣ ಕಾರ್ಯಕ್ರಮ ನಿರಂತರವಾಗಿರಬೇಕು ಎಂದರು. ಈ ವೇಳೆ ಡಾಕ್ಟರ್ ಹನುಮಂತರೆಡ್ಡಿ, ತಾಲೂಕು ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ರಂಗನಾಥ ಗುಡಿ, ಅಧೀಕ್ಷರಾದ ಹುಸೇನಪ್ಪ, ಆಸ್ಪತ್ರೆಯ ಸಿಬ್ಬಂದಿಗಳಾದ FA Anagi, Nirmala, Ramanjaneya Kumar, Muthamma, Gayatri, Veerabhadra, Ratnamma ಸೇರಿದಂತೆ ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಹಾಗೆ ವಿಶ್ವದ ಜನಸಂಖ್ಯೆಯು ಸುಮಾರು 600 ಕೋಟಿ ದಾಟಿದೆ ಹಾಗೂ ನಮ್ಮ ಭಾರತದ ಜನಸಂಖ್ಯೆಯು 140 ಕೋಟಿಯನ್ನು ದಾಟಿದೆ. ಹಾಗಾಗಿ ಈ ಜನಸಂಖ್ಯೆಯ ನಿಯಂತ್ರಣ ಎಲ್ಲರ ಒಂದು ಸಹಭಾಗಿತ್ವದಲ್ಲಿ ಆಗಬೇಕಾಗಿದೆ. ಜನಸಂಖ್ಯೆಯ ಸ್ಫೋಟದಿಂದಾಗಿ ಸುಮಾರು ತೊಂದರೆಗಳಿದೆ. ಉದಾಹರಣೆಗೆ ಆಹಾರ, ನೀರು, ಬಟ್ಟೆ ಇತ್ಯಾದಿ ಖನಿಜಗಳ ಕೊರತೆ ಉಂಟಾಗುತ್ತೆ. ಆನಂತರ ಸಸ್ಯ ಸಂಪತ್ತಿನ ಕೊರತೆ ಉಂಟಾಗುತ್ತೆ. ಶಿಕ್ಷಣ, ಆರೋಗ್ಯ ಸೇವೆಗಳು ಮತ್ತು ಇತರೆ ಸಂಪನ್ಮೂಲಗಳ ಕೊರತೆ ಆಗುತ್ತೆ. ವಾಯು ಮಾಲಿನ್ಯ, ಜಲ ಮಾಲಿನ್ಯ ಮತ್ತು ಶಬ್ದ ಮಾಲಿನ್ಯ ಜಾಸ್ತಿ ಆಗುತ್ತೆ. ಸಾಮಾಜಿಕ ಅಸಮತೋಲನೆ ಆಗುತ್ತೆ. ಹಾಗಾದ್ರೆ ಇದನ್ನ ಯಾವ ರೀತಿ ನಾವು ಜನಸಂಖ್ಯೆಯನ್ನು ನಿಯಂತ್ರಣ ಮಾಡಬಹುದು ಅಂತಂದ್ರೆ, ಒಂದು 18 ವರ್ಷದ ಕೆಳಗಡೆ ನಾವು ಹೆಣ್ಣಿಗೆ ಮತ್ತು 23 ವರ್ಷ ಗಂಡಿಗೆ ಮದುವೆ ಆಗಬಾರ್ದು. ಮದುವೆ ಆದ ನಂತರ ಸುಮಾರು 3 ವರ್ಷಗಳ ಕಾಲ ಮಕ್ಕಳನ್ನ ಹೆರಬಾರ್ದು ಮತ್ತು ಪ್ರತಿ ಮಗುವಿನ ಅಂತರ 4 ವರ್ಷ ಇರಬೇಕು. ತದನಂತರ ಹೆಣ್ಣು ಮಕ್ಕಳು ಏನಂತಂದ್ರೆ ತಾತ್ಕಾಲಿಕ ಮತ್ತು ಪರ್ಮನೆಂಟ್ ಆದಂತಹ ಒಂದು ಕುಟುಂಬ ಕಲ್ಯಾಣ ಸೇವೆಗಳನ್ನ ಪಡಿಬೇಕು. ಪುರುಷರು ಏನಂತಂದ್ರೆ ಕುಟುಂಬ ಕಲ್ಯಾಣ ಸೇವೆಗಳನ್ನ ಪಡಿಬೇಕು ಮತ್ತು ಅವರು ಈ ಒಂದು ಜನಸಂಖ್ಯಾ ನಿಯಂತ್ರಣದಲ್ಲಿ ಭಾಗವಹಿಸಬೇಕು. ಹೀಗೆ ಮಾಡಿದಾಗ ಏನಾಗುತ್ತೆ, ಈ ಒಂದು ಜನಸಂಖ್ಯಾ ನಿಯಂತ್ರಣ.
ಗವಿಸಿದ್ದೇಶ್ವರ ಜಾನಪದ ಸಾಂಸ್ಕೃತಿಕ ಕಲಾ ಸಂಘ ಹಾಗೂ ತಾಲೂಕಾ ಕನ್ನಡ ಜಾನಪದ ಪರಿಷತ್ ಸಹಯೋಗದಲ್ಲಿ ಜುಲೈ 14ರಿಂದ 18ರವರೆಗೆ ನಗರದ ಎಪಿಎಂಸಿ ರೈತ ಭವನದಲ್ಲಿ ಡೊಳ್ಳು ಕುಣಿತ ಮತ್ತು ವೀರಗಾಸೆ ಉಚಿತ ತರಬೇತಿ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಜಾನಪದ ಪರಿಷತ್ತಿನ ಸಂಚಾಲಕ ಬೀರಪ್ಪ ಶಂಭೋಜಿಯವರು ಹೇಳಿದರು.
ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಜಾನಪದ ಸಂಸ್ಕೃತಿಗೆ ಒಂದು ಇತಿಹಾಸವಿದೆ. ಈ ಕಲೆ ಕಲಾವಿದರು ಉಳಿಯಬೇಕು ಮತ್ತು ಬೆಳೆಯಬೇಕೆಂಬ ಉದ್ದೇಶದಿಂದ ಕಾಲೇಜು ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳು, ಯುವಕರಿಗೆ ಹಾಗೂ ತಾಲೂಕಿನಾದ್ಯಂತ ಯಾರೇ ಬರಲಿ ಅವರಿಗೆ ಉಚಿತ ತರಬೇತಿ ಶಿಬಿರ ಆಯೋಜಿಸಲಾಗಿದೆ. ಪ್ರತಿದಿನ ಮಧ್ಯಾಹ್ನ 1 ಗಂಟೆಯಿಂದ 4 ಗಂಟೆವರೆಗೆ ಮಕ್ಕಳ ಸಂಖ್ಯೆಗನುಗುಣವಾಗಿ ಬೇರೆ ಬೇರೆ ಬ್ಯಾಚ್ ಮಾಡಿ ತರಬೇತಿ ನೀಡಲಾಗುವುದು. ತರಬೇತಿಯಲ್ಲಿ ಉಪಹಾರದ ವ್ಯವಸ್ಥೆಯನ್ನು ಕೂಡ ಮಾಡಲಾಗುತ್ತದೆ. ಆಸಕ್ತರು ಆಯೋಜಕರಿಗೆ ತಿಳಿಸಿ ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಳಲು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಗವಿಸಿದ್ದೇಶ್ವರ ಜಾನಪದ ಸಾಂಸ್ಕೃತಿಕ ಕಲಾ ಸಂಘದ ಅಧ್ಯಕ್ಷ ಹನುಮೇಶ್ ಬಾಗೋಡಿ, ಕಾರ್ಯದರ್ಶಿ ಬಸವರಾಜ್, ಜಾನಪದ ಪರಿಷತ್ನ ತಾಲೂಕು ಪ್ರಧಾನ ಕಾರ್ಯದರ್ಶಿ ಬಸವರಾಜ್ ಗಸ್ತಿ, ಹಿರಿಯ ಜಾನಪದ ಕಲಾವಿದ ನಾರಾಯಣಪ್ಪ ಮಾಡ್ಸಿರ್ವಾರ್ ಉಪಸ್ಥಿತರಿದ್ದರು.
ಈ ಮೂಲ ಜಾನಪದ ಸಂಸ್ಕೃತಿ ವೀರಗಾಸೆಯನ್ನು ಉಳಿಸ್ಕೊಂಡು ಬಂದಿದ್ದಾರೆ. ಹೀಗಾಗಿ ಸರ್ ಬಹಳ ದಿನಗಳಾಯಿತು, ಮತ್ತೆ ಒಂದು ಶಿಬಿರ ಮಾಡೋಣ ಅನ್ನೋದಕ್ಕೆ ಆಯ್ತು ಸರ್ ಅಂದೆ. ಅದ್ರ ಜೊತೆಗೆ ಡೊಳ್ಳಿಂದೊಂದು ಇರಲಿ ಅಂದರು. 4 ವರ್ಷದಿಂದ ಡೊಳ್ಳಿಂದು ಅಲ್ಲಿ ಮಾಡಿದ್ವಿ ನಾವು.
ಜನತಾ ಕಾಲೋನಿಯಲ್ಲಿ ಬಸವರಾಜ ನಾವು ಕೂಡಿ ಮಾಡಿದ್ದು. ಅದಕ್ಕಾಗಿ ಸುಮಾರು ತಿಡಿಗೋಳದಲ್ಲಿ 2016-17ರಲ್ಲಿ ರಾಯಚೂರು ಜಿಲ್ಲಾ ಮಟ್ಟದ ಡೊಳ್ಳಿನ ತರಬೇತಿ ಶಿಬಿರ ನನಗೊಂದಿಷ್ಟು ಮಕ್ಕಳು ಕಳಿಸ್ರಿ ಅಂದರು. ನಾವು ಹೆಚ್ಚು ಮಕ್ಕಳು ನಮ್ಮ ಹೋಗಿದ್ದಕ್ಕೆ ಜಿಲ್ಲಾದ ಇಲ್ಲಿ ಮಾಡೋಣ ಅಂಥೇಳಿ ನಮ್ಮ ತಿಡಿಗೋಳ ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ ಬೆಳಗಿನ ಅವಧಿ ಮತ್ತು ಸಾಯಂಕಾಲ ಸುಮಾರು 25 ವಿದ್ಯಾರ್ಥಿನಿಯರಿಗೆ ಡೊಳ್ಳಿನ ತರಬೇತಿಯನ್ನು ನೀಡಲಾಯಿತು. ಆಗ ನಮ್ಮ ತಿಡಿಗೋಳದ ಒಳ್ಳೆಯ ಡೊಳ್ಳಿನ ಕಲಾವಿದ ನಾಗಪ್ಪ, ನಾವು ಕೆಲವು ಜನ ಸೇರಿ ಆ ತಂಡ ಕಟ್ಕೊಂಡ್ವಿ.
ಸರ್ಕಾರಿ ಪದವಿ ಮಹಾವಿದ್ಯಾಲಯದ ಸಮಾಜಶಾಸ್ತ್ರ ವಿಭಾಗದ ಅತಿಥಿ ಉಪನ್ಯಾಸಕ ನಿಂಗಪ್ಪ ಅವರಿಗೆ ಕುವೆಂಪು ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪದವಿ ಕೊಡಮಾಡಲಾಗಿದೆ.
ಕುವೆಂಪು ವಿಶ್ವವಿದ್ಯಾಲಯದ ಸಮಾಜಶಾಸ್ತ್ರ ಅಧ್ಯಯನ ಹಾಗೂ ಸಂಶೋಧನೆ ವಿಭಾಗದಿಂದ ಸಂಶೋಧನಾ ಮಾರ್ಗದರ್ಶಕರಾದ ಪ್ರೊಫೆಸರ್ ಡಾಕ್ಟರ್ ಎಂ ಪೂರ್ವಾಚಾರ್, ಅಧ್ಯಾಪಕರು ಮತ್ತು ಮುಖ್ಯಸ್ಥರು, ಸಮಾಜಶಾಸ್ತ್ರ ಅಧ್ಯಯನ ಮತ್ತು ಸಂಶೋಧನಾ ವಿಭಾಗ, ಸಹ್ಯಾದ್ರಿ ಕಲಾ ಕಾಲೇಜು, ಶಿವಮೊಗ್ಗ ಇವರ ಮಾರ್ಗದರ್ಶನದಲ್ಲಿ ಹೈದರಾಬಾದ್ ಕರ್ನಾಟಕದ ಕುರಿಗಾಹಿಗಳ ಋತುಮಾನದ ವಲಸೆ ಒಂದು ಸಮಾಜಶಾಸ್ತ್ರೀಯ ಅಧ್ಯಯನ ಎಂಬ ವಿಷಯದಲ್ಲಿ PhD ಪದವಿ ನೀಡಲಾಗಿದೆ. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಂಶುಪಾಲರು, ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಗಳು ಹಾಗೂ ಸಮಾಜಶಾಸ್ತ್ರ ವಿಭಾಗದ ಮುಖ್ಯಸ್ಥರು, ಉಪನ್ಯಾಸಕರು ಹಾಗೂ ಸ್ನಾತಕೋತ್ತರ ವಿದ್ಯಾರ್ಥಿಗಳಿಂದ ಸನ್ಮಾನಿಸಲಾಯಿತು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಏಳನೇ ವೇತನ ಆಯೋಗದ ಶಿಫಾರಸು ಯಥಾವತ್ತಾಗಿ ಜಾರಿಗಾಗಿ ಸರ್ಕಾರಿ ನೌಕರರ ಸಂಘ ಒತ್ತಾಯ. ಎಮ್ಎಲ್ಸಿ ಆಗಿ ಇಂದು ಪ್ರಮಾಣ ವಚನ ಸ್ವೀಕರಿಸಿದ ಯುವ ನಾಯಕ ಬಸನಗೌಡ ಬಾದರ್ಲಿ. ಭಾರತದ ಅಭಿವೃದ್ಧಿಗಾಗಿ ಕುಟುಂಬ ಯೋಜನೆ ಡಾಕ್ಟರ್ ನಾಗರಾಜ್ ಕಾಟ್ವಾ. ಜುಲೈ 14ರಿಂದ 5 ದಿನ ಡೊಳ್ಳು ಕುಣಿತ ವೀರಗಾಸೆ ಉಚಿತ ತರಬೇತಿ ಶಿಬಿರ ಬೀರಪ್ಪ ಸಂಭೋಜಿ. ಕುವೆಂಪು ವಿಶ್ವವಿದ್ಯಾಲಯದಿಂದ ನಿಂಗಪ್ಪ ಅವರಿಗೆ ಡಾಕ್ಟರೇಟ್ ಪದವಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.